BBMP ಅಧಿಕಾರಿಗಳು ಮಾಡಿರೋ ಎಡವಟ್ಟಿನಿಂದಾಗಿ ಮತ್ತೊಂದು ಸಮಸ್ಯೆ ಎದುರಾಗೋ ಸಾಧ್ಯತೆ ಇದೆ. ಕಳೆದ ಕೆಲ ವರ್ಷಗಳಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ ಹರಾಜೋಕಕ್ಕೆ ಕಾರಣವಾಗಿದ್ದ ಕಸದ ಸಮಸ್ಯೆ ಮತ್ತೆ ನಗರದಲ್ಲಿ ಉದ್ಭವಿಸಿದೆ.
ಸಿಲಿಕಾನ್ ಸಿಟಿಯಲ್ಲಿ ಮತ್ತೆ ಕಸದ ಸಮಸ್ಯೆ. ನಗರದ ರಸ್ತೆಗಳಲ್ಲಿ ವಿಲೇವಾರಿಯಾಗದ ಕಸ. ಬೆಂಗಳೂರಲ್ಲಿ ಕಸದ ಸಮಸ್ಯೆ ಬೆಂಬಿಡದೆ ಕಾಡ್ತಿದೆ. ಕೆಲ ತಿಂಗಳಿನಿಂದ ಕಡಿಮೆ ಆಗಿದ್ದ ಕಸ ವಿಲೇವಾರಿ ಸಮಸ್ಯೆ ಮತ್ತೆ ತೀವ್ರಗೊಂಡಿದೆ. ಕಣ್ಣೂರು ಬಳಿಯ ಮಿಟ್ಟಗಾನಹಳ್ಳಿ ಡಂಪಿಂಗ್ ಯಾರ್ಡ್ನಲ್ಲಿ ಕಸ ಹಾಕುವುದನ್ನೇ ನಿಲ್ಲಿಸಲಾಗಿದೆ. ಕಣ್ಣೂರಿನ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಕಸ ಹೊತ್ತೊಯ್ದ ಲಾರಿಗಳನ್ನ ತಡೆದಿದ್ದಾರೆ. ಇದರಿಂದಾಗಿ ರಾಜಧಾನಿಯಲ್ಲಿ ಕಸ ತಾಂಡವವಾಡ್ತಿದೆ. ಮೆಜೆಸ್ಟಿಕ್, ಮಲ್ಲೇಶ್ವರ, ಬಸವನಗುಡಿ ಸೇರಿದಂತೆ ಅನೇಕ ಕಡೆಗಳಲ್ಲಿ ಕಸ ಸಂಗ್ರಹಿಸಿ ಆಟೋಗಳಲ್ಲೇ ಬಿಡಲಾಗಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕಸದ ಸಮಸ್ಯೆ ಯಾವಾಗ್ಲಿಂದನೂ ಕೂಡ ಇದ್ದಿದ್ದೆ. ಆದರೆ ಈಗ ಕಸ ವಿಲೇವಾರಿಯಲ್ಲಿ ಒಂದು ಸಮಸ್ಯೆ ಉಲ್ಬಣವಾಗುವಂತಹ ಎಲ್ಲ ಒಂದು ಸಾಧ್ಯತೆಗಳು ಇದಾವೆ.
ಈಗ ನಾನು ಬರ್ಬೇಕಾದ್ರೂ ರೋಡಲ್ಲಿ ಫುಲ್ಲು ವಾಸನೆಗಳೇ ಬರ್ತಾಯಿದೆ, ಸಿಕ್ಕಾಪಟ್ಟೆ ಡರ್ಟ್ ವಾಸನೆಗಳು ಬರ್ತಾಯಿದೆ. ಅದನ್ನು ನಿರ್ಮೂಲನೆ ಮಾಡಬೇಕು. ಅವರು ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಗೌರ್ಮೆಂಟು ಸರಿಯಾಗಿ
ಕಸ ತಗೊಂಡೆಲ್ಲ ಹೋಗೋದಕ್ಕೆ
ಬರ್ತಾ ಇಲ್ಲ ಮೇಡಮ್, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಎಲ್ಲೂ ಬರ್ತಾ ಇಲ್ಲ. ಅವ್ರ ಟೈಮಿಂಗ್ಸ್ ಯಾವಾಗಲೂ ಬರ್ತಾರೆ, ಆ ಟೈಮಿಂಗ್ಸ್ ಬರ್ತಿಲ್ಲ ಅವರು.
ಎಲ್ಲ ತುಂಬ ಎಲ್ಲರಿಗೂ ತೊಂದರೆ ಆಗುತ್ತೆ. ಇದರಿಂದ ಏನು ಅಂದರೆ, ಇವರು ಸರ್ಕಾರದವರು ಮೊದಲೇ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಸೆಗ್ರಿಗೇಟ್ ಮಾಡಿ ಯಾರಿಗೂ ತೊಂದರೆ ಆಗದೇ ಇರೋಂಥ ಜಾಗದಲ್ಲಿ ಡಂಪ್ ಮಾಡಬೇಕಾಗಿತ್ತು. ಇದೆಲ್ಲ ಆಗಿ ಪ್ರಾಬ್ಲಮ್ಮು ಎಂಡ್ ಮೂಮೆಂಟಿಗೆ ಬಂದಾಗ ಇವ್ರು ಇವಾಗ ಪ್ಲ್ಯಾನ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಇದರಿಂದ ಇಷ್ಟು ಎಲ್ಲರೂ ತೊಂದರೆ ಅನುಭವಿಸ್ಬೇಕಾಗ್ತಾ ಇದೆ.
ಕಳೆದ 2 ದಿನಗಳಿಂದ ಕಸ ಸಂಗ್ರಹ ಮಾಡೋ ಆಟೋಗಳಲ್ಲಿ ಕಸ ಹಾಗೆ ಉಳಿದಿದೆ. ಹೀಗಾಗಿ ಮನೆಗಳ ಬಳಿ ಕಸ ಸಂಗ್ರಹ ಮಾಡೋದಕ್ಕೆ ಹೋಗಿಲ್ಲ. ಇದರಿಂದ ಮನೆಗಳ ಮುಂದೆ ಕವರ್ ಹಾಗೂ ಡಸ್ಟ್ಬಿನ್ನಲ್ಲಿಟ್ಟಿರೋ ಕಸ ಹಾಗೆ ಬಿದ್ದಿದೆ. ರಾತ್ರಿ ವೇಳೆ ನಾಯಿಗಳು ಎಳೆದು ಹೊರಹಾಕ್ತಾ ಇದ್ದು ಇದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ.
ಈಗಾಗಲೇ ಕಣ್ಣೂರಿನ ಡಂಪಿಂಗ್ ಯಾರ್ಡ್ನಲ್ಲಿ ಬೆಂಗಳೂರಿನಿಂದ ಬರುವಂತಹ ಕಸವನ್ನ ವಿಲೇವಾರಿ ಮಾಡಬಾರ್ದು ಅಂತ ಅಲ್ಲಿನ ಗ್ರಾಮಸ್ಥರು ಪ್ರತಿಭಟನೆ ಮಾಡ್ತಿರುವಂತದ್ದು. ಇದರ ಎಫೆಕ್ಟು ಸಿಲಿಕಾನ್ ಸಿಟಿಯಲ್ಲಿ ತಟ್ಟಿರುವಂತದ್ದು.
ನಾಯಿಗಳು ಇವರೆಲ್ಲ ಇಟ್ಬಿಡ್ತಾರೆ, ಎಲ್ಲ ಬಂದವರು ಎಲ್ಲ ಆಚೆಗೆ ನೋಡಿ, ನಾವು ಒಳಗಡೆನೆ ಇಟ್ಟಿದ್ದೀವಿ, ಇನ್ನೂ ಆಚೆ ಇಕ್ಕಿಲ್ಲ. ಅದೇನಾಗುತ್ತೆ, ನಾಯಿಗಳು ಓಡಾಡುತ್ತಲ್ಲ, ಎಲ್ಲ ಎಳ್ದು ರೋಡ್ ಎಲ್ಲ ಅಂಡು ಎಲ್ಲ ಗಲೀಜು ಮಾಡಕ್ಕೆ. ಲಾಸ್ಟ್ ಇದು ಫ್ರಮ್ ಪಾಸ್ಟ್ 6 ಮಂತ್ಸಿಂದ ಇದೇ ಥರ ಆಗ್ತಾ ಇದೆ. ಅದಕ್ಕೆ ಮುಂಚೆ ಕರೆಕ್ಟಾಗಿತ್ತು. 6 ಮಂತ್ಸಿಂದ ಅವಾಗ ಅವಾಗ ಸ್ಟ್ರೈಕ್, ಅವ್ರು ಸಂಬಳ ಕೊಡಲ್ಲ ಸಂಬಳ ಕೊಡಲ್ಲ ಅಂತ ಅವ್ರು ಬರೋದಿಲ್ಲ. ರೋಡ್ ಕಸ ಗುಡಿಸೋರು ಬರಲ್ಲ ಒಂದೊಂದ್ಸತಿ. ಈಗ ನಿನ್ನೆ ಮೊನ್ನೆ ಇವತ್ತು 3 ದಿವಸದಿಂದ ಬಂದಿಲ್ಲ.
ಒಟ್ಟಾರೆ ನಗರದಲ್ಲಿ ಮತ್ತೆ ಕಸದ ಸಮಸ್ಯೆ ಉಲ್ಬಣಗೊಂಡಿದ್ದು ಸಿಟಿ ಗಬ್ಬು ನಾರುವಂತಾಗಿದೆ. ಕೂಡಲೇ ಕಸದ ಸಮಸ್ಯೆ ಬಗೆಹರಿಸಲು ಪಾಲಿಕೆ ಮುಂದಾಗಬೇಕಿದೆ. ಹಂಸಶ್ಯಾಮಲಾ, News18, Bengaluru.
ಸಿಲಿಕಾನ್ ಸಿಟಿಯಲ್ಲಿ ಎಲ್ಲೆಡೆ ರಸ್ತೆಯ ಸಮಸ್ಯೆ ಇದ್ದೇ ಇದೆ. ಇದರಿಂದ ಜನರು ಪಾರಾಗೋದು ಹೇಗೆ ಅಂತ ಗೊತ್ತಿಲ್ಲ. ಆದ್ರೆ ಇಲ್ಲಿನ ಜನರ ಗೋಳು ಮಾತ್ರ ಕೇಳಿದ್ರೆ ಬೇಜಾರಾಗುತ್ತೆ. ಇಲ್ಲಿ ಇವರು ಸೇವಿಸುವ ಆಹಾರವೂ ಧೂಳು, ಗಾಳಿಯೂ ಧೂಳು, ಎಲ್ಲವೂ ಧೂಳುಮಯವಾಗಿದೆ.
4 ತಿಂಗಳಿನಿಂದ ಮುಗಿಯದ ಕಾಮಗಾರಿ. ದಿವಾನರ ಪಾಳ್ಯದಲ್ಲಿ ಧೂಳ್ಮಗ ಧೂಳ್. ನೀವಿಲ್ಲಿ ನೋಡ್ತಿರೋದು ಯಾವುದೋ ಊರಾಚೆ ಇರೋ ಜಾಗಾನೋ ಅಥವಾ ಟಾರೇ ಕಾಣದೆ ಇರೋ ಹಳ್ಳಿಯೂ ಅಲ್ಲ. ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾಗೆ ಸೇರಿರೋ ಮತ್ತೀಕೆರೆಯ ದಿವಾನರ ಪಾಳ್ಯವಿದು. ಕಳೆದ 4 ತಿಂಗಳಿಂದ ಇಲ್ಲಿ ಕೆಪಿಟಿಸಿಎಲ್ನಿಂದ ಕಾಮಗಾರಿ ಮಾಡಲಾಗ್ತಿದೆ. ಆದರೆ ಶುರು ಮಾಡಿ 4 ತಿಂಗಳು ಕಳೆದ್ರೂ ಕೆಲಸ ಮಾತ್ರ ಮುಗಿದಿಲ್ಲ. ಇದರಿಂದ ಜನರಿಗೆ ಓಡಾಡೋಕೆ ರಸ್ತೆ ಇಲ್ಲ. ಇದುವರೆಗೂ ಇಲ್ಲಿ 7 ಆಕ್ಸಿಡೆಂಟ್ ಆಗಿದ್ದು, ಈ ರಸ್ತೆಯಲ್ಲಿ ಓಡಾಡೋಕೆ ಜನರು ಭಯಪಡುವ ಸ್ಥಿತಿ ಎದುರಾಗಿದೆ.
ಇವರು ಸ್ಟಾರ್ಟ್ ಮಾಡಿ 4 ತಿಂಗಳಾಯಿತು. ಬೆಸ್ಕಾಮ್ ಅವರು ಸ್ಟಾರ್ಟ್ ಮಾಡಿ. ನೋಡಿ, ಇಲ್ಲಿ ಜಂಕ್ಷನ್ ಇಟ್ಟಿದ್ದಾರೆ, ಕೇಬಲ್ ಜಂಕ್ಷನ್. ಅವರು ಸರ್ವಿಸ್ ಪಾಯಿಂಟ್ ಅಂತ ಇಟ್ಕೊಂಡಿದ್ದಾರೆ. ಇಲ್ಲಿ ಇಲ್ಲೊಂದು ಪಾಯಿಂಟ್ ಇಟ್ಟು, ಅಲ್ಲೊಂದು ಪಾಯಿಂಟ್, ಅಲ್ಲೊಂದು ಪಾಯಿಂಟ್ ಇಟ್ಟಿದ್ದಾರೆ. ಆ ಕಡೆ ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಇದು ಟರ್ನಿಂಗ್ ಪಾಯಿಂಟು, ಇಲ್ಲಿ ಹಾಸ್ಪಿಟಲ್ ಕನೆಕ್ಟಿಂಗ್ ಪಾಯಿಂಟ್ ಇದೆ. ರೋಡ್ ಬೇರೆ ಚಿಕ್ಕದಿದು, ಆಯಿತಾ? ಅಟ್ಲೀಸ್ಟ್ ಅದು ಕ್ಲಿಯರ್ ಮಾಡಿಲ್ಲ. ಇಲ್ಲೂ ಕ್ಲಿಯರ್ ಮಾಡಿ, ಅಲ್ಲೂ ಕ್ಲಿಯರ್ ಮಾಡಿಲ್ಲ. ಹೆವಿ ಟ್ರಾಫಿಕ್ ಆಗುತ್ತೆ ರೋಡಲ್ಲಿ. ಅಟ್ಲೀಸ್ಟ್ ವಾಟರಿಂಗ್ ಮಾಡಬೇಕು. ಧೂಳು ಹಿಂಗೆ ಹೇಳ್ತಿದೆ, ಓಡಾಡೋರಿಗೆ ತುಂಬ ತೊಂದರೆ ಆಗುತ್ತಿದೆ.
ಧೂಳಿನಿಂದ ಜನರಿಗೆ ಆರೋಗ್ಯದ ಸಮಸ್ಯೆ. 50ಕ್ಕೂ ಹೆಚ್ಚು ಮಂದಿಗೆ ಆರೋಗ್ಯ ವ್ಯತ್ಯಯ. ಧೂಳಿನ ಸಮಸ್ಯೆ ಬರೀ ವಾಹನ ಸವಾರರಿಗೆ ಮಾತ್ರವಲ್ಲ, ಇಲ್ಲಿ ವಾಸ ಮಾಡೋ ಜನರ ಗೋಳಂತೂ ಕೇಳೋಕೆ ಆಗಲ್ಲ. ದಿನನಿತ್ಯ ಧೂಳಿನಿಂದ ಶ್ವಾಸಕೋಶದ ಸಮಸ್ಯೆ, ಜ್ವರ ಸೇರಿದಂತೆ ಅನೇಕ ಸಮಸ್ಯೆ ಶುರುವಾಗಿದೆ. ಹೀಗಾಗಿ ಕೆಪಿಟಿಸಿಎಲ್ ವಿರುದ್ಧ ಸ್ಥಳೀಯರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಆಮೇಲೆ ನೋಡಿದ್ರೆ ರೋಡ್ ಫುಲ್ಲು ತೆಗ್ದಾಕಿದ್ದಾರೆ. ಫುಲ್ ತೆಗ್ದಾಕಿಂದ ಇದರಿಂದ ಬಂದ್ಬಿಟ್ಟು ಡಸ್ಟ್, ಮನೆಯಲ್ಲಿ ಬಾಗಿಲು ತೆಗ್ದಿರೋಕ್ಕಾಗಲ್ಲ, ಫುಲ್ ಡಸ್ಟ್. ಈ ಡಸ್ಟಿಂದ ನಮ್ಮ ಮನೆಯವ್ರಿಗೆ ಇನ್ಫೆಕ್ಷನ್ ಆಗಿ ಲಂಗ್ಸ್ ಪ್ರಾಬ್ಲಮ್ ಆಗಿದೆ. ಈ ಥರ ಪ್ರಾಬ್ಲಮ್ ಇಟ್ಕೊಂಡು 1 ಮಂತ್ ಅಂತ ಹೇಳಿದ್ರು ಇವರು. ಆ್ಯಕ್ಚುಲಿ ಇದು 1 ಮಂತ್ ಅಂತ ಹೇಳೇನೆ, ಇದು ಆಲ್ರೆಡಿ 3 ಟೈಮ್ಸ್ ತೆಗ್ದಿದ್ದಾರೆ. ಹಾಕಿ ತೆಗ್ದು, ಹಾಕಿ ತೆಗ್ದು, ಹಾಕಿ ತೆಗ್ದು. ಇಲ್ಲಿ ಮಿನಿಮಮ್ ಏನಿಲ್ಲ ಅಂದ್ರೂ 7 to 8 accidents ಆಗಿದೆ ರೀಸೆಂಟಾಗಿ. ಈ ಥರ ಪ್ರಾಬ್ಲಮ್ ಇದೊಂದು ಸ್ವಲ್ಪ ಬೇಗ ಕ್ಲಿಯರ್ ಮಾಡಿದ್ರೆ, ಇವಾಗ ರೀಸೆಂಟಾಗಿ ಕೇಳಿದಾಗ ಇನ್ನೊಂದು 5 ಡೇಸ್ ಅಂತ ಹೇಳಿದ್ರು. 5 ಡೇಸ್ ಅಂತ ಹೇಳೇನೆ 1 ಮಂತ್ 10 ಡೇಸ್ ಆಗಿದೆ. 5 ಡೇಸ್ ಅಂತ ಹೇಳಿ.
ಒಟ್ನಲ್ಲಿ ದಿವಾನರ ಪಾಳ್ಯದ ಜನರ ಸ್ಥಿತಿ ಹೇಳತೀರದಂತಾಗಿದೆ. ಅದೆಷ್ಟೋ ಬಾರಿ ಕೆಲಸ ಬೇಗ ಮುಗಿಸಿಕೊಡುವಂತೆ ಹೇಳಿದ್ರೂ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ. ಇಲ್ಲಿನ ಜನರಿಗೆ ಯಾವಾಗ ಧೂಳಿಂದ ಮುಕ್ತಿ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. Hamsa Shyamala, News 18, Bengaluru.